ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಎಸ್ ಎಸ್ ಸಿಯಿಂದ ಹೊಸ ಕ್ಯಾಲೆಂಡರ್ ರಿಲೀಸ್ ಮಾಡಿದ್ದಾರೆ. ಈ ಕ್ಯಾಲೆಂಡರ್ನಲ್ಲಿ ಇನ್ನು ನೆಕ್ಸ್ಟ್ ಯಾವ್ಯಾವ ಅಧಿಸೂಚನೆಗಳು ಅಂತ ಈ ಕ್ಯಾಲೆಂಡರ್ನಲ್ಲಿ ತಿಳಿಸ್ಕೊಟ್ಟಾರು. ಮತ್ತು ಇಲ್ಲಿ ನೋಡ್ಬೋದು, ಇದು ಸ್ಟಾರ್ಟಿಂಗ್ ಡೇಟ್ ಇರ್ತೈತಿ ಮತ್ತು ಅಪ್ಲಿಕೇಶನ್ ಎಂದು ಕ್ಲೋಸ್ ಆಕೈತಿ ಆ ಡೇಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ನಿಮ್ಮ ಎಕ್ಸಾಮ ಎಂದು ಕಂಡಕ್ಟ್ ಮಾಡ್ತಾರಂತ ಅದನ್ನು ಕೂಡ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು, ಒಂದೇದು ನೋಡೋದಾದರೆ ಜೆ ಎಸ್ ಎ ಮತ್ತು L D C grade limited examination ನೋಡ್ಕೋಬೋದು. ಇಲ್ಲಿ ಸ್ಟಾರ್ಟಿಂಗ್ ಡೇಟ್ ನೋಡೋದಾದರೆ ಇಪ್ಪತ್ತೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಸ್ಟಾರ್ಟಿಂಗ್ ಇರ್ತೈತಿ. ಮತ್ತು ಕೊನೆಯ ದಿನಾಂಕ ನೋಡ್ಕೋಬೋದು ನೀವು ಇಲ್ಲಿ ಇಪ್ಪತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ನಿಮಗೆ ಎಕ್ಸಾಮ್ ಎಂದು ಕಂಡಕ್ಟ್ ಮಾಡ್ತಾನಂತ ಕೊಟ್ಟಿದ್ದಾರೆ ನೋಡ್ಬೋದು. ಇಲ್ಲಿ ಏಪ್ರಿಲ್ ಮೇ ಒಳಗೆ ನಿಮ್ಮ ಎಕ್ಸಾಮ್ ಕಂಡಕ್ಟ್ ಮಾಡ್ತಾನಂತ ಕೊಟ್ಟಿದ್ದರು. ಅದೇ ರೀತಿಯಾಗಿ S S C U D C grade limited ನೋಡ್ಕೋಬೋದು. ಇಲ್ಲಿ ಎಕ್ಸಾಮ್ ಎಂದು ಇರ್ತೈತಿ ಅಂತ ನೋಡೋದಾದರೆ ಇದು ಏಪ್ರಿಲ್ ಮೇ ಒಳಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಂದು ಕೊಟ್ಟಿದ್ದಾರೆ. ಮತ್ತು ಸ್ಟಾರ್ಟಿಂಗ್ ಡೇಟ್ ನೋಡ್ಕೋಬೋದು, ಇಲ್ಲಿ ಆರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಸ್ಟಾರ್ಟಿಂಗ್ ಇರ್ತೈತಿ. ಮತ್ತು ಕ್ಲೋಸಿಂಗ್ ನೋಡ್ಕೋದಾದರೆ ಇಪ್ಪತ್ತಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕ್ಲೋಸಿಂಗ್ ಇರ್ತೈತಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಕೋಬೋದು, ಫೇಸ್ ತರ್ಟೀನ್ ಎಕ್ಸಾಮಿನೇಷನ್ ನೋಡ್ಕೋಬೋದು. ಇಲ್ಲಿ ಜೂನ್ ಜುಲೈ ಒಳಗೆ ಎಕ್ಸಾಮಿನೇಷನ್ ಇರ್ತೈತಿ. ಮತ್ತು ಸ್ಟಾರ್ಟಿಂಗ್ ನೋಡ್ಕೋಬೋದು, ಇಲ್ಲಿ ಹದಿನಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಕೊನೆಯ ದಿನಾಂಕ ನೋಡ್ಬೋದು, ಇಲ್ಲಿ ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕ್ಲೋಸಿಂಗ್ ಇರ್ತೈತಿ. ಮತ್ತು ಈಗ ಪ್ರಿವಿಯಸ್ ಕರೆದಿದ್ದು ಫೇಸ್ ಟ್ವೆಲ್ವ್ ಅದ ಎಕ್ಸಾಮ, ಈಗ ಫೇಸ್ ತರ್ಟೀನ್ ಕರೆದಾರು. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಸಬ್ ಇನ್ಸ್ಪೆಕ್ಟರ್ ಡೆಲ್ಲಿ ಪೊಲೀಸ್ ನೋಡ್ಕೋಬೋದು. ಎಕ್ಸಾಮ್ ಎಂದು ಸಾರಿ ಹದಿನಾರು ಮೇ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕ್ಲೋಸಿಂಗ್ ಡೇಟ್ ಇರ್ತೈತಿ. ಮತ್ತು ಎಕ್ಸಾಮ್ ಎಂದು ಕಂಡಕ್ಟ್ ಮಾಡ್ತಾನಂತ ಕೊಟ್ಟಿದ್ದಾರೆ ನೋಡೋದಾದರೆ ಜುಲೈ ಆಗಸ್ಟ್ ಒಳಗೆ ಡೆಲ್ಲಿ ಪೊಲೀಸ್ ಎಕ್ಸಾಮ್ ನಡೀತಾವು. ಅದೇ ರೀತಿಯಾಗಿ ಎಮ್ ಟಿ ಎಸ್ ಹುದ್ದೆಗಳು ನೋಡ್ಕೋಬೋದು. ಇಲ್ಲಿ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅದೇ ರೀತಿ ಕ್ಲೋಸಿಂಗ್ ಡೇಟ್ ನೋಡ್ಕೋಬೋದು, ಇಲ್ಲಿ ಇಪ್ಪತ್ತೈದು ಜುಲೈ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕ್ಲೋಸಿಂಗ್ ಡೇಟ್ ಇರ್ತೈತಿ. ಮತ್ತು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾನೆ ಕೊಟ್ಟಿದ್ದರು. ಅದೇ ರೀತಿಯಾಗಿ ಸ್ಟೆನೋಗ್ರಾಫರ್ ನೋಡ್ಕೋಬೋದು, ಇಲ್ಲಿ ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಕೊನೆಯ ದಿನಾಂಕ ನೋಡ್ಬೋದು, ಇಲ್ಲಿ ಇಪ್ಪತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅಪ್ಲಿಕೇಶನ್ ಡೇಟ್ ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಅಕ್ಟೋಬರ್ ಅಥವಾ ನವಂಬರ್ ಒಳಗೆ ಸ್ಟೆನೋಗ್ರಾಫರ್ ಹುದ್ದೆಗಳನ್ನ ಕಂಡಕ್ಟ್ ಮಾಡ್ತಂದು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹಿಂದಿ ಟ್ರಾನ್ಸ್ಲೇಷನ್ ಎಕ್ಸಾಮಿನೇಷನ್ ನೋಡ್ಕೋಬೋದು, ಇಲ್ಲಿ ಇಪ್ಪತ್ತಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಇದು ಕೊನೆಯ ದಿನಾಂಕ ನೋಡೋದಾದರೆ ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕೊನೆಯ ದಿನಾಂಕ ಇರ್ತೈತಿ. ಮತ್ತು ಎಕ್ಸಾಮ್ ಎಂದು ಕಂಡಕ್ಟ್ ಮಾಡ್ತಾನೆ ಅಂತ ನೋಡೋದಾದ್ರೆ ಅಕ್ಟೋಬರ್ ಅಥವಾ ನವೆಂಬರ್ ಒಳಗೆ ನಿಮ್ಮ ಎಕ್ಸಾಮ್ ಕಂಡಕ್ಟ್ ಮಾಡ್ತಾನೆ ಅಂತ ಕೊಟ್ಟಿದ್ದರು. ಅದೇ ರೀತಿ ಕಾನ್ಸ್ಟೇಬಲ್ ಹುದ್ದೆಗಳು ನೋಡ್ಕೋಬೋದು.
ಈ ಕಾನ್ಸ್ಟೇಬಲ್ ಹುದ್ದೆಗಳು ಎರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ನೋಡ್ಕೋದಾದರೆ ಒಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಅದೇ ರೀತಿಯಾಗಿ ಎಕ್ಸಾಮ್ ನೋಡ್ಕೋಬೋದು. ಇಲ್ಲಿ ನವೆಂಬರ್ ಅಥವಾ ಡಿಸೆಂಬರ್ ಒಳಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಂದು ಕೊಟ್ಟಿದ್ದರು. ಇವು ಪ ಸಪ್ರೇಟ್ ಒಟ್ಟು ಪೋಸ್ಟ್ಗಳನ್ನು ಚೆಕ್ ಮಾಡ್ಕೋರಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಕೋದು, ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಕೂಡ ಕರಿತಿರ್ತಾರೆ. ಏಳು ಅಕ್ಟೋಬರ್ ಒಳಗೆ ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಕೋಬೋದು, ಜಿ ಡಿ ಜಿ ಡಿ ಅಂತ ಕರಿತಾರೆ ಅಂತ ನೋಡೋದಾದ್ರೆ, ಈಗ ಜಿ ಡಿ ಇನ್ನು ಫೆಬ್ರವರಿ ಒಳಗೆ ಎಕ್ಸಾಮ್ ಕಂಡಕ್ಟ್ ಅಂತ ಕೊಟ್ಟಿದ್ದರು. ಇದು ಮುಗಿದ ನಂತರ ಮತ್ತೆ ಅಪ್ಲಿಕೇಶನ್ ಡೇಟ್ ಎಂದು ಸ್ಟಾರ್ಟ್ ಆಕೈತಿ ಅಂತ ನೋಡೋದಾದ್ರೆ, ಜಿ ಡಿದ ಹನ್ನೊಂದು ನವಂಬರ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ G D application date start ಆಕೈತಿ. ಮತ್ತು ನಾವು ಕೊನೆಯ ದಿನಾಂಕ ನೋಡ್ಕೋಬೋದು, ಇಲ್ಲಿ ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಎಕ್ಸಾಮ್ ಎಂದು ಕಂಡಕ್ಟ್ ಮಾಡತ್ತಂತ ನೋಡೋದಾದರೆ ಮಾರ್ಚ್ ಅಥವಾ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರೊಳಗೆ ಕಂಡಕ್ಟ್ ಮಾಡೋದಂತ ಕೊಟ್ಟಿದ್ದಾರೆ. ಮತ್ತು grade three, grade C stenographer ಹುದ್ದೆಗಳು ನೋಡ್ಕೋಬೋದು. ಇಲ್ಲಿ ಮೂವತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಕೊನೆಯ ದಿನಾಂಕ ನೋಡೋದಾದರೆ ಹತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕೊನೆಯ ದಿನಾಂಕ ಆಗಿರ್ತೈತಿ. ಜನವರಿ ಅಥವಾ ಫೆಬ್ರವರಿ ಒಳಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಂದು ಕೊಟ್ಟಿದ್ದರು. ಇವು ನೀವು ಒಟ್ಟು ಪೋಸ್ಟ್ಗಳನ್ನು ಚೆಕ್ ಮಾಡ್ಕೋರಿ. ಈ ಪಿ ಡಿ ಎಫ್ನ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರೋದ್ನು. ಮತ್ತು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದಾರಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ.